ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಗಾಡಿ ಕಳಿಸಿರಲ್ಲ ಸೇಲ್, ಯಾವ ಟಾಟಾ ಏಸಿನದು?
ಹಾಂ, ಹೌದು ಸರ್, ಟಾಟಾ ಏಸ್ ಅದು.
ಟಾಟಾ ಏಸ್ ಮಾಡಲು ಸರ್?
ಮಾಡಲು 24.
24.
ಹೌದು ಸರ್.
ಓಕೆ, ಓನರ್ ಸಿಂಗಲ್ಲ?
ಹಾಂ, ಸಿಂಗಲ್ ಓನರ್ sir.
Okay, kilometre ಎಷ್ಟು ಓಡಿ ಸರ್ ಗಾಡಿ?
2,500 ಹೊಡಿ.
ಬರೀ 2,500?
ಹೌದು ಸರ್.
ಓಕೆ, ಗಾಡಿ ಈಗ ಒಂದು ಸಿಂಗಲ್ ಅಂದರೆ ಏನು ಲೋನ್ ಏನಾದರೂ ಹಾಕ್ಸಿದ್ರಾ?
ಲೋನ್ ಹಾಕಿದ್ದೀನಿ ಸರ್, ಕಟ್ಟಿ ಕ್ಲಿಯರ್ ಮಾಡಿದ್ದೀವಿ.
ಕ್ಲಿಯರ್ ಆಗಿದೆಯಲ್ಲ?
ಹೌದು, ಎಲ್ಲ ಕ್ಲಿಯರ್ ಆಗಿದೆ.
ಓಕೆ, ಈಗ ಗಾಡಿ ಅದೇನು ರೀಪೇಂಟ್ ಆಗಿದೆ ಏನೋ ಹಂಗೆ ಸರ್ ಇದು?
ಏ ಸರ್, ಇಲ್ಲ ಸರ್, ಒರಿಜಿನಲ್ ಗಾಡಿ.
ಅಲ್ಲ, ಫುಲ್ ಹಂಗೆ ಶೋರೂಮಿಂದ ತಂದಿರೋದು ಹೆಂಗಿದೆ ಹಂಗಿದೆ ಅದು?
ಇಲ್ಲ, ಅದೇ ಅದೇ ಹೆಂಗಿದೆ ಅಂದರೆ ಹುಟ್ ಕಟ್ಸಿದ್ದೀವಲ್ಲ ಸರ್, ಆ ಹುಟ್ ಕಟ್ಟಿಗೆ ಅವರು ಪೇಂಟಿಂಗ್ ಮಾಡಿಕೊಟ್ಟಾರೆ ಅಷ್ಟೇ.
ಹಾಂ
ಅದು ಹಿಂದ್ಗಡೆ ಟಚಪ್ ಆ್ಯಂಗ್ಲರಿಗೆ ಟಚಪ್ ಮಾಡಿಕೊಟ್ಟಾರೆ ಅಷ್ಟೇ, ಒರಿಜಿನಲ್ ಪೇಂಟ್ ಅದು.
ಹಾಂ, ಓಕೆ ಓಕೆ, ಅದು ಯಾರಾದರೂ ನೋಡಿ ಹಂಗೆ ಕಾಣಿಸುತ್ತೆ, ಹಂಗಾಗಿ ಕೇಳಿದೆ ಅಷ್ಟೇ.
ಹಾಂ, ಹೌದು ಹೌದು.
ಅವು ಟೈರ್ ಬೇರೆ ಇನ್ನೂ ಏನು ಬಟನ್ಸೇ ಸವ್ದಿದಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ. ಇಲ್ಲ ಸರ್, 2,500 ಕಿಲೋಮೀಟ್ರ್ ಅಷ್ಟೇ ರನ್ ಆಗಿದೆ.
ಹೌದು ಹೌದು, ಅದೇ.
ಹಾಂ.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹಾಂ, ಹೌದು ಸರ್, ಫ್ರೆಶ್ ಇನ್ಸೂರೆನ್ಸು ಡ್ಯೂ ಆಗಿದೆ, ಇನ್ಸೂರೆನ್ಸ್ ಹಾಕ್ಕೊಡ್ತೀವಿ.
ಹಾಂ, ಓಕೆ, ಈಗ ಅಂದರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಇದಾವಾ?
ಹಾಂ, ಹೌದು ಸರ್, ನಮ್ಮ ಕಡೆ ಇದೆ.
ಓಕೆ, ಗಾಡಿ ಇರೋ ಲೊಕೇಶನ್ ಸರ್?
ಶಿವಮೊಗ್ಗ ಡಿಸ್ಟಿಕ್, ಸಾಗರ ತಾಲೂಕು.
ಸಾಗರನಾ?
ಹೌದು ಸರ್.
ಅಲ್ಲೇನಾ ಇನ್ನು ಯಾವ್ದಾದ್ರು ಹಳ್ಳಿನಾ?
ಇಲ್ಲ ಸರ್, ಶಿವಮೊಗ್ಗ ಡಿಸ್ಟಿಕ್, ಸಾಗರ ತಾಲೂಕು, ಸಾಗರ ಸಿಟಿಯಲ್ಲೇ ಇದೆ ಗಾಡಿ.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ರೇಟ್ 5.80 ಹೇಳ್ತೀನಿ ಸರ್.
5,80,000.
ಹಾಂ, ಹೌದು ಸರ್.
ಏನು ಕಡಿಮೆ ಆಗುತ್ತೆ ಸರ್?
ಕಡಿಮೆ ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
ಓಕೆ, ಈಗ ಗಾಡಿ
ಒಂದು ಒಂದು 10-15 ಸಾವಿರ ಹೆಚ್ಚು ಕಡಿಮೆ ಬಿಡೋಣ.
ಓಕೆ, 24ರಲ್ಲಿ ಗಾಡಿ ರೇಟ್ ಏನಿದೆ ಸರ್ ಅದು?
24ರಲ್ಲಿ ಗಾಡಿ ರೇಟು ಅಷ್ಟೆಲ್ಲ ಅಂದಾಜಿಲ್ಲ ಸರ್. ನಮ್ಮ ಅಣ್ಣ ಹೋಗಿ ಎಲ್ಲ ತಗೊಬಂದಿದ್ದ, ನೆನಪಿಲ್ಲ ಎಷ್ಟು ಕೊಟ್ಟಿದ್ರು ಅಂತ.
ಹಾಂ ಹಾಂ ಓಕೆ, ಈಗ ನೀವಂತೂ 5.80 ಹೇಳ್ತೀರಾ, ಬಂದಾಗ ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಹ್ಞೂ ಸರ್, ಕೊಡ್ತೀವಿ.
ಓಕೆ, ಲೋನ್ ಗೀನ್ ಏನಿಲ್ಲ, ಫುಲ್ ಕ್ಯಾಶಲ್ಲಿದೆ.
ಈ ಫುಲ್ ಕ್ಯಾಶಲ್ಲಿ ಇದೆ ಸರ್.
ತೊಗೊಳ್ಳೋರಿಗೆ CC condition ಗಾಡಿ ಕೊಡ್ತೀರಾ?
ಹೌದು ಹೌದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ?
ಹಾಂ, ಹೌದು ಸರ್, ಇದೆ.
ಸರಿ ಸರ್, ಓಕೆ.